ಶಿವಣ್ಣ ಥ್ಯಾಂಕ್ ಯು ಸೋ ಮಚ್ ಬರೀ ಎಲ್ಲ ವೇದಿಕೆ ಬೇರೆ ಎಲ್ಲ ಗಣ್ಯರಿಗೂ ನಮಸ್ಕಾರ ಹೇಳ್ತಾ ಫಾದರ್ ಈ ಸಿನಿಮಾ ಫಸ್ಟ್ ನನಗೆ ಒಂದು ಕಥೆ ಹೇಳಿದಾಗ ರಾಜಮೋಹನ್ ಅವರು ನಾನು ಮೇಲೆ ನಾ ಇಬ್ಬರು ಕೂತ್ಕೊಂಡು ಕಥೆ ಕೇಳಿದ್ವಿ ಬಹುಶಃ ಒಂದು ಒಂದೂವರೆ ಗಂಟೆ ನನಗೆ ಎಕ್ಸ್ಪ್ಲೈನ್ ಮಾಡಿದ್ರು ಬ್ಯೂಟಿಫುಲ್ ಸಬ್ಜೆಕ್ಟು ಕೊನೆಗೆ ಅಂದರೆ ಮಾಡುವಂಥ ಕ್ಲೈಮ್ಯಾಕ್ಸಲ್ಲಿ ಒಂದು ಅಂದರೆ ಅದು ತೊಗೊಳ್ಳೋಕ್ಕೆ ಆಗಲಿಲ್ಲ ನನಗೆ ಅಷ್ಟು ಇನ್ಸಿಡೆಂಟ್ಗಳು ತುಂಬ ಹೆವಿಯಾಗಿತ್ತು ತುಂಬ ತುಂಬ ಇಂಪ್ರೆಸ್ ಆಯಿತು ಬಟ್ ಸಿನಿಮಾ ಮಾಡ್ತೀನಿ ಮಾಡಲ್ಲ ಗೊತ್ತಿರಲಿಲ್ಲ ಇನ್ನ ಫಸ್ಟ್ ಹೇಳಿದ್ದು ಈ ಸಿನಿಮಾ ನೀವು ಮಾಡಬೇಕು ಅಂದರು ಅದು ಡೈರೆಕ್ಟ್ರು ಮುಂದೆನೇ ಈ ಸಿನಿಮಾ ನೀವು ಯಾವುದೇ ಕಾರಣಕ್ಕೂ ಬಿಡ್ಬೇಡಿ ಈ ಸಿನಿಮಾ ಮಾಡಿ ನೀವು ಅಂದರು ಯಾಕಂದ್ರೆ ಜನರಲ್ಲಿ ಒಂದೆರಡು ದಿನ ಬಿಟ್ಟರೆ ಹೇಳ್ತೀವಿ ಅಂತ ಹೇಳೋದು ಅದೊಂದು ವಾಡಿಕೆ ಇರುತ್ತೆ ಸರಿ ಅವನಿಗೆ ಫೋನ್ ಮಾಡಿ ಹೇಳ್ತೀವಿ ಇನ್ನೊಂದು ಹೇಳ್ತೀವಿ ಆ ಥರದ್ದು ಒಂದು ವಾಡಿಕೆ ಇರುತ್ತೆ ಬಟ್ ಇಮಿಡಿಯೇಟ್ ಇಲ್ಲ ಈ ಸಿನಿಮಾ ನೀವು ಮಾಡಿ ತುಂಬ ಚೆನ್ನಾಗಿದೆ ಅಂತ ಸೊ ಆಮೇಲೆ ಚಂದ್ರ ಸರ್ ಫೋನ್ ಮಾಡಿದ್ರು ಹೇಗನ್ಸ್ತೇವೆ ಬ್ರದರ್ ಕತೆ ಅಂದರು ಅದ್ಭುತವಾಗಿದೆ ಕಣ್ಣು ಮುಚ್ಕೊಂಡು ಮಾಡುವಾಗ ತುಂಬ ಚೆನ್ನಾಗಿದೆ ಅದು ಹಂಡ್ರೆಡ್ ಒಳ್ಳೆ ತುಂಬ ಹೆಸರು ಕೊಡುತ್ತೆ ಅಂತ ಡೆಫಿನೆಟ್ಲಿ ಈ ಸಿನಿಮಾ ತುಂಬ ವರ್ಷಗಳು ನೆನ್ಪುಗಳು ಇಟ್ಟು ನೆನಪಲ್ಲಿ ಉಳಿಯುವಂಥ ಒಂದು ಸಿನಿಮಾ ಅಂತ ಆಗುತ್ತೆ ಆ್ಯಂಡ್ ರಾಜ್ಮೋಹನ್ ಅವ್ರು ಅದ್ಭುತವಾಗಿ ನಮ್ಮ ನೈರೇಟ್ ಮಾಡಿದ್ರು ಅವರು ಡೆಫಿನೆಟ್ಲಿ ಅದನ್ನು ಸ್ಕ್ರೀನ್ ಮೇಲೆ ತಂದೆ ತರ್ತಾರೆ ಶಿವಣ್ಣ ಸರ್ ಆಗಲೇ ಹೇಳಿದ್ರು ಅವ್ರಿಗೆ ತುಂಬ ದೊಡ್ಡ ವಿಷಯ ಇದೆ ಅವ್ರಿಗೆ ಅಂತ ಸೊ ನನಗೂ ಒಂದು ಮೊದಲೇ ಅಲ್ಲಿ ಭಾಳ ಇಂಪ್ರೆಸ್ ಮಾಡಿದ್ರು ಡೆಫಿನೆಟ್ಲಿ ನನ್ಗೆ ಇದೊಂದು ವಿಭಿನ್ನವಾಗಿರುತ್ತೆ ಪ್ಲಸ್ ತುಂಬ ಒಂದು ಎಮೋಷನಲ್ ಆಗಿ ಒಂದು ಅದ್ಭುತವಾದ ಫ್ಯಾಮಿಲಿ ಡ್ರಾಮಾ ಡೆಫಿನೆಟ್ಲಿ ಆಗುತ್ತೆ ಸಿನಿಮಾ ಇಷ್ಟಪಡ್ತೀನಿ ಅಂಡ್ ಚಂದ್ರ ಸರ್ ಜೊತೆ ಮೊದಲನೇ ಸಿನಿಮಾ ಅಸೋಸಿಯೇಟ್ ಆಗ್ತಾ ಇರೋದು ಸೊ ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ ಅಂದ್ಕೊಂಡಾಗ ನಾನು ನಮ್ಮ ತಂದೆ ಒಂದು ಸಾಕಷ್ಟು ಬಾರಿ ಚಂದ್ರ ಸರ್ನ ಮೀಟ್ ಮಾಡಿದ್ವಿ ಅವ್ರದ್ದು ವ್ಯಕ್ತಿಕವಾದ ಪ್ರೇಮ್ ಕಹಾನಿ ಶೂಟಿಂಗ್ ಎಲ್ಲ ಆಫ್ ಆಗ್ತಾ ಇತ್ತು ಆ ಟೈಮಲ್ಲಿ ಸೊ ನಾನು ಹೀರೋ ಆಗ್ಬೇಕು ಅಂತ ಹೋಗಾಡ್ತಿದ್ದಾಗ ಸೊ ಆ ಸ್ಟ್ರಗಲ್ ಎಲ್ಲ ಅವರು ನೋಡಿದ್ರು ಆಗ ಸೊ ಆ ಬಾಂಧವ್ಯ ಅವಾಗ್ಲಿಂದ ನಿಂತು ಆ್ಯಂಡ್ ಈಗ ಸಿನ್ಮಾ ಮಾಡ್ತಾ ಸೊ ಅವರು ಯಾವುದೇ ಸಿನಿಮಾ ಮಾಡಿದ್ರು ಚಿಕ್ಕದಾಗಂತೂ ಮಾಡಲ್ಲ ಸೊ ತುಂಬ ದೊಡ್ಡ ರೀತಿಯೇ ತೋರಿಸ್ತಾರೆ ಆ ಪ್ರಮೋಷನ್ಸ್ ಆಗ್ಬೋದು ಪ್ರತಿಯೊಂದು ಈ ಸಿನಿಮಾ ಅದೇ ರೀತಿ ಪ್ಯಾನ್ ಇಂಡಿಯಾ ಮಾಡ್ತಾ ಇದ್ದಾರೆ ಸೊ ಪ್ಯಾನ್ ಇಂಡಿಯಾ ರೀಚ್ ಮಾಡ್ತಾ ಇದಾರೆ ಸೊ ನಮ್ಮದು ಮೊದಲನೇ ಎಂಜ್ ಈಗ ಪ್ಯಾನ್ ಇಂಡಿಯಾ ಚಂದ್ರ ಸರ್ ಕಡೆಯಿಂದ ಆ್ಯಂಡ್ ಅಮೃತ ಅಯ್ಯಂಗಾರ್ ಈ ಸಿನಿಮಾದಲ್ಲಿ ನನ್ನ ಜೊತೆ ಮಾಡ್ತಾ ಇದ್ರೆ ಒಂದು ವಿಭಿನ್ನವಾದ ನಾವು ಆಕ್ಚುಲಿ ಚಂದ್ರ ಸರ್ ನಾನು ಹೇಳಿದ್ರೆ ತುಂಬಾ ಕೋರ್ಸ್ ಮಾಡಿದಿಲ್ಲ ಅಮೃತನೇ ಸೂಟ್ ಆಗಿದೆ ಇದಕ್ಕೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತಾರೆ ಈ ಪಾತ್ರಿಕೆ ಅಂತ ತೆರೆ ಮೇಲೆ ನೋಡಿದಾಗ ಗೊತ್ತಾಗುತ್ತೆ ಯಾಕೆ ಸೊ ಇನ್ ಗೊತ್ತಿಲ್ಲ ಕಥೆ ಬಗ್ಗೆ ಎಷ್ಟು ಬಿಟ್ಕೊಡ್ಬೋದು ಅಂತ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ ಜಾಸ್ತಿ ಹೇಳಿದ್ರೆ ಆಮೇಲೆ ಸ್ವಲ್ಪ ಕತೆ ಕತೆ ಬಿಟ್ಕೊಂಡ್ರೆ ಕಷ್ಟ ಆಗುತ್ತೆ ಥ್ಯಾಂಕ್ ಯು ಸೊ ಮಚ್ ಇದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಕೃಷ್ಣ ಸರ್ ಚಿತ್ರದ